ಫ್ರೆಂಡ್ಸ, ಮುಂಜಾನೆ ಮತ್ತೆ ವಿಡನ ಶುರು ಮಾಡ್ಕೊಂಡಿದ್ವಿ ನೋಡ್ರಿ. ರಾತ್ರಿ ಲೇಟ್ ಆಯಿತು, ಎಲ್ಲ ಅಷ್ಟು ಕೆಲಸ ಮುಗಿಸ್ಕೊಂಡು ಮಲ್ಕೊಳೋದಿಕ್ಕೆ. ಮತ್ತು ಲಗೂಟನೆ ಲೇಟಾಗಿ ಮಕ್ಕೊಂಡಿವಿ. ಫಂಕ್ಷನ್ ಇದ್ದ ಮ್ಯಾಗ ಹೆಂಗೆ ಎಲ್ಲಾರದ್ದು ಮನ್ಯಾಗೂ ಹಿಂಗೆ ಇರುತ್ತಂತ ಅನ್ಕೋತೀನಿ. ಸೊ ಅದೆಷ್ಟೆಲ್ಲ ಮುಗಿಸ್ಕೊಂಡು ಲೇಟಾಗಿ ಮುಕ್ಕೊಂಡು ಲಗೂಟ್ ಎದ್ದೀವಿ. ನಾನಂತೂ ಆಲ್ರೆಡಿ ಜಳಕ ಮಾಡೀನಿ. ಜಳಕ ಮಾಡಿ ಮತ್ತು ದೇವ್ರ ಪೂಜೆ ಲಗೂಟ್ ಮಾಡಿದ್ರೆ ಆಯ್ತು ಅಂತೇಳಿ ಜಳಕ ದೇವ್ರ ಪೂಜೆ ಆಗೈತ್ರಿ. ಪಿಲ್ಲುನ ಜಳಕ ಮಾಡ್ಸೀನಿ. ಒಬ್ರು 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 ಮೈ ತಗೊಳಕತ್ತಾರ. ವಾತಾವರಣ ಮೋಡ ಮುಸ್ಕಿದ ವಾತಾವರಣ ಐತಿ. ಇವತ್ತೊಂದು ದಿನ ಮಳೆ ಬರ್ಲಿಕ್ಕೆ ಎಲ್ಲ ಫಂಕ್ಷನ್ ಚಂದಾಗಿ ಆಗೋತನ ಯಾವುದು ಅಡಚಣೆ ಆಗ್ಲಾರ್ದಂಗೆ ಆಗಲಿ ಫ್ರೆಂಡ್ಸ್. ಎಲ್ಲ ಅದೇ ಥರ ಮನ್ಸಿನ್ಯಾಗ ದುಗ್ ದುಗ್ ಅನ್ನೋ ಥರ ಐತಿ. ಯಾಕಂದ್ರೆ ಮಾಡೊಂದು ನೋಡ್ರಿ, ಮಳೆ ಬರಬಾರ್ದು ಅಷ್ಟೇ. ಎಲ್ಲ ಎಷ್ಟು ಚಂದ ಮಾಡಕತ್ತಿದ್ದೆವು, ಮಳೆ ಬರ್ಲಿಕ್ಕೆ ಮಸ್ತಾಗಿ ಬಿಡ್ತೈತಿ. ಬರಬಾರ್ದು, ಬರಂಗಿಲ್ಲ ಅಂತ ಅನ್ಕೊಂಡೀನಿ. ಸೊ ಬರ್ರಿ ನೀವು ಎಲ್ಲರೂ ಕೂಡ ನಮ್ಮ ಫ್ಯಾಮಿಲಿ ಫಂಕ್ಷನ್ದೊಳಗೆ ಬರದೇ ಇದ್ರೂ ವಿಡಿಯೋದಾಗ ನೋಡಿ ಸಪೋರ್ಟ್ ಮಾಡಿರಿ, ಅಷ್ಟೇ ಕೇಳ್ಕೊತೀನಿ. ಇವರು ಎಲ್ಲ ಹರಿಗ್ಯಾರಂತ ನೋಡ್ರಿ. ಹೊಲ ಎಲ್ಲ ಅಷ್ಟು ನೋಡ್ರಿ ಸ್ವಚ್ಛ ಮಾಡಿಸ್ದಂಗೆ ಆಗೈತಿ, ಆ ಪರಿ ಆಗೈತೆ ನೋಡ್ರಿ ಫ್ರೆಂಡ್ಸ್. ಚಂದ ಆಗೈತೆ ನೋಡ್ರಿ. ಮೊನ್ನೆ ಸರಿ ಏನ ಆ ಕಡೆ ಈ ಕಡೆ ಕಸ ಕಾಣಿಸಕತ್ತಿತ್ತು, ಈ ಸರಿ ನೋಡ್ರಿ. ಬೆಳಗ್ಗೆ ಈ ಥರದ್ದು ನೇಚರ್ದೊಳಗಿಂದು ವಾತಾವರಣ, ಶುದ್ಧ ಗಾಳಿ ಕುಡಿಯೋದ್ರಿಂದನೇ ಹಳ್ಳಿ ಕಡೆ ಜನ ಆರೋಗ್ಯವಾಗಿ ಜಾಸ್ತಿ ಬಾಳಕಿ ಬರ್ತಾರೆ ನೋಡ್ರಿ. ಹೌದಿಲ್ರಿ ಫ್ರೆಂಡ್ಸ್?
ಮತ್ತೆ ಅವರ.
ಇಲ್ಲಿ ಶಕ್ತಿ ಪ್ರದರ್ಶನ ನಡೆದೈತ್ರಿ ಫ್ರೆಂಡ್ಸ್ ಇಷ್ಟೊತ್ತನ.
ಈಗ ನಾನು ತಡಿ ತಡಿ, ಒಂದ್ ನಿಮಿಷ ತಡಿ. ಜಯಕ್ಕ, ನಾನು ಹಿಂಗ ಮಾಡ್ತಿದ್ದೆ.
ರೆಡಿ.
ತಡಿ, ಕಾಲ್.
ಅವ ಎಲ್ಲಿ, ನೀ ಎಲ್ಲಿ?
ಕಾಲಿಡ್ಲಿ.
ಅದು ಆಲಿ ಮರಿ, ನೀ ಇಲಿ ಮರಿ.
ಏ, ಕಾಲಿಡ್ರ ಅಲ್ಲಿ. ಹಾಂ, ಟೈಟ್. ಓಕೆ, ರೆಡಿ, ಬಾಯ್.
ಸರಿ, ನೀ ಇಲಿ ಮರಿ, ಅವ ಆಲಿ ಮರಿ.
ಮತ್ತೊಂದು ಸರಿ, ಮತ್ತೊಂದು.
ಅಲ್ಲ, ಇಂಬ್ರಕಿ ಇದು ಹೊಡಿತಾನವ ಮಕ್ಕಳನ್ನ ಕರ್ಕೊಂಡು.
ರೆಡಿ.
ಅಯ್ಯೋ ಕತೆ, ಯವ್ವ ಕಾಟ ಹೇಳೋದು ಬರ್ತ ಬಿಡು.
ಹಾಗೆ ಸೃಷ್ಟಿ ಕೂತಾನ ಆ ಕಡೆ ಮತ್ತೆ ನೋಡಿ. ಏ ಜಗ್ಲಿ.
ಆಯ್ತು.
ನೀನು ನಾ ಎಗರ್ಸ್ಲಿ.
ಆಳು ಬಿಡ್ಸಿ. ಏ, ಸಾಕ ಆಗಲ್ಲ.
ಬರ್ರಿ ಬರ್ರಿ, ನನ್ನ ಜಳಕ ಮಾಡ್ತೀನಿ.
ಏ ನೋಡಿ, ಏ ನೋಡಿ.
ಏವ್ವ ನಡಿಯಪ್ಪ, ಅಲ್ಲಿ ಹೋಗೋ ನಡಿ.
ಇನ್ನೊಂದು.
ಸರಿ ಪಿಲ್ಯ.
ಮಾ ಗಿರ್ಮಿಟ್ಟ ಕರಲತ್ತ.
ಆ ಸರು ಗಿರ್ಮಿಟ್ಟ ಮಾಡಕತ್ತಾರನ ಅಂತ.
ಗಿರ್ಮಿಟ್ಟ ಕರಲತ್ತ. ಅಕ್ಕಾರ.
ಬರ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಫಂಕ್ಷನ್ ಲಾಗ ಶುರು ಆಗ್ತದ. ಫಂಕ್ಷನ್ ಮ್ಯಾಗ ಫಂಕ್ಷನ ನಮ್ಮ ಮನೆಯೊಳಗೆ ನೋಡಕತ್ತೀರಿ ನೀವು. ನೋಡ್ರಿ, ಚೋಟಿ ಮತ್ತು ರತ್ನ, ನಮ್ಮ ಮೈದ್ನ ರತ್ನ ಎಲ್ಲರೂ ಬಂದಿದಾರ. ಸೊ ಮಸ್ತ್ ಪ್ರಿಪ್ರೇಷನ್ ನಡ್ದೈತೆ ಅಂತಲೇ ಹೇಳ್ಬೋದು. ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ನಗರೋರಧಿಕಂ ಗುರುದೇವ ಮಹಾದೇವ ಸದಾಶಿವ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಗುರುವೇ ಭವಜಿತರೋಗಿಣಾಂ ಗುರುವೇ ವಿದ್ಯಾದಕ್ಷಮೂರ್ತೆ ನಮೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ಸರ್ವಕಾರ್ಯೇಷು ವಿಘ್ನೇಶ್ವರ ಮಹಾಪೂಜಾಂ ಮಹಾ ಶ್ರೀ ಮಲ್ಲಿಕಾರ್ಜುನೇಶ್ವರ ಅಮರೇಶ್ವರ ಮಹಾಪೂಜಾಂ ನಗರೋರಧಿಕಂ ನಗರೋರಧಿಕಂ.
ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊಂಡು ಮಾಡಂಗೆ ಪೂಜಿದೆಲ್ಲ ಮಾಡು.
ಓಂ ನಮಃ. ಓಂ ಅಸ್ಯ ಶ್ರೀರುದ್ರಸ್ಯ ಪ್ರಸನ್ನ ಅನುಷ್ಠ ಚಂದಸ್ಯ ಘೋರ ಋಷಿಯಂ ಸಂಕರ್ಣಮೂರ್ತಿರೂಪೇ ಸೇವಾದಿತ್ಯ ಪರಮಪುರುಷಾಯ ಸರುದ್ರೋ ದೇವತಾಂ ಅಗ್ನಿಹೋತಾತ್ಮನೆ ಅಂಗುಷ್ಟ್ಯಾಂಬ್ಯಾಯ ದಶಪೂರ್ಣಮಾಸಾತ್ಮನೆ ಶಿರಸೇಶ್ವಾ ಚಾತುರ್ಮಾಸಾತ್ಮನೆ ಶಿಖಾಯ ವಸಿಷ್ಠಾಂ ನಿರೋಡ ಪಶುಬಂಧಾತ್ಮನೆ ನಮಿಕ್ಯಾಂಬ್ಯಾಯ ಜ್ಯೋತಿಷ್ಟಾತ್ಮನೆ ಕನಿಷ್ಠಕ್ಯಾಂಬ್ಯಾಯ ಸರ್ವಕೃತಾತ್ಮನೆ ಕರತಕ್ಷಂಬ್ಯಾಯ ನಮೋ ನಮಃ. ಏತೆ ಮಾ ಲಗ್ನಯಾದಿ ಪೂಜಾ ದಂತಕ್ಷೀಣೇನ ಗೋಮುಖ ಸ್ವಾಹ.
ಈ ಕಡೆ ಬಾ, ಈ ಕಡೆ ಹೊರಗೆ ಬಾ, ಹೊರಗೆ ಬರ, ಹೊರಗೆ ಬಾ.
ಓಂ ಶಾಂತಿ ಶಾಂತಿ.
ಇಲ್ಲಿ ಬಾ ಅಲ್ಲಿಗೆ. ಹಾ ಹಾ, ಅಲ್ಲಿ, ಹಾ, ಅಲ್ಲಿ.
ಗಂಗೆ ಜಮನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಶನ್ಯ ಶುದ್ಧೋದಕಂ ಸ್ನಾಪಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿದ್ಭಸ್ಮ ಋಷಭಕಾರಂ ಭಸ್ಮಂ ಸಮರ್ಪಯಾಮಿ. ಪರಮಾನಂದಂ ಸೌರಭ್ಯಂ ಪರಿಪೂರ್ಣತೆ ದಿಗಂತರಂ ಗ್ರಹಣ ಗಂಧಂ ಕುಂಕುಮಾಂಚಿತ ಕಾಮಾಂಚಿತ ಕುಂಕುಮಂ ಗಂಧಂ ದರ್ಶಯಾಮಿ. ಅಕ್ಷತಾಂ ಧವಲಾಂ ದಿವ್ಯಚಂದನ ಮಿಶ್ರತಾನಿ ಅಕ್ಷತಂ ಸಮರ್ಪಯಾಮಿ. ತ್ರಿನೇತ್ರಂ ತ್ರಿಗುಣಾಕಾರಂ ತ್ರಿನೇತ್ರ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರಂ ದರ್ಶಯಾಮಿ. ವನಸ್ಪತಿರಸಪೇತೋ ಗಾಂಧಾರಿ ಉತ್ತಮಂ ಧೂಪಂ ದೀಪಂ ದರ್ಶಯಾಮಿ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತ ಕರ್ಪೂರ ದೀಪಂ ದರ್ಶಯಾಮಿ. ನೈವೇದ್ಯ ಸರಸೋಪೇತು ನಾನಾಭಕ್ಷ್ಯ ದರಿದ್ರದೋಪೇತು ನೈವೇದ್ಯಂ ಸಮರ್ಪಯಾಮಿ. ಪ್ರಕುಷ್ಟ ಪಾಪನಾಶೆ ಪ್ರಕುಷ್ಟ ಫಲಸಿದ್ಧಿ ಪ್ರದಕ್ಷಿಣೆ ನಮಸ್ಕಾರೋಂ ಕರೋಮಿ. ಕೇಳ್ಕೊಳ್ರಿ. ನಮಸ್ಕಾರೋಂ ಕರೋಮಿ. ಹರ ಶಂಭೋ ಮಹಾ ಸರ್ ಹೂವು ಕೊಡ್ತು ಸರ್, ಹೂವು ಸರ್. ಹರ ಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾ ಸಿಂಧುವೇ ದೀನ ಬಂಧುವೇ ರಕ್ಷ ರಕ್ಷೆ ಮಹೇಶ್ವರೇ ಮಾಯಾ ಸಮುದ್ರ ಪತಿತಮನಂತರ ಗಣೇಶಾಯ ನಮಃ. ಭಕ್ತವತ್ಸಲ ಶಂಕರ ಏತೆ ಶ್ರೀ ಅಮರೇಶ ತದೇವ ಲಗ್ನಂ ಸುದಿನಂತು ದೇವಾ ತಾರಾಬಲಂತು ಚಂದ್ರಬಲಂತು ವಿದ್ಯಾಬಲಂತು ಸುಮೂರ್ತಿ ಸಾವಧಾನಂ. ನಮಸ್ತೆ ಭಗವಾನ್ ವಿಘ್ನೇಶ್ವರಾಯ ದೇವಾಯ ತ್ರಿವಿಕ್ರಮಾಯ ತ್ರಿಪುರಂತಕಾಯ ತ್ರಿಕಾಲಾಗ್ನಿ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ಶ್ರೀ ಪರಮೇಶ್ವರ ಪಾರ್ವತ ದಿವ್ಯ ಲಿಂಗೇಶ್ವರಾಯ ನಮೋ ನಮಃ.
ಬರ್ರಿ ಒಳಗ್ ಬರ್ರಿ.
ಓಂ ಯಜ್ಞೇನ ಯಜ್ಞೇನ ಧರ್ಮಾನ್ಯ ಪ್ರಥಮನಾಕಂ ಧ್ಯೇಯಾನಾಕಂ ಮಹಿಮಾನ ಸಜಿತ ಯತ್ರ ಪೂರ್ವೇ ಸಾಧ್ಯ ಸಂತು ದೇವ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ನಮಃ. ಪರಮೇಶ್ವರ ಮಹಾರಾಜ್ ಕಿ ಜೈ, ಪಾರ್ವತಾ ದೇವಿ ಮಹಾರಾಜ್ ಕಿ ಜೈ, ವಿಘ್ನೇಶ್ವರ ಮಹಾರಾಜ್ ಕಿ ಜೈ, ಮಲ್ಲಿಕಾರ್ಜುನೇಶ್ವರ ಮಹಾರಾಜ್ ಕಿ ಜೈ, ಅಮರೇಶ್ವರ ಮಹಾರಾಜ್ ಕಿ ಜೈ, ಬಸವೇಶ್ವರ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಸಾಕ್ಷಿಯಾಗಿ
ನಾಲ್ಕು ಗುರುವಿನ ಸಾಕ್ಷಿಯಾಗಿ,
ನೆರವೇಂಚರ ಗುರುವಿನ ಸಾಕ್ಷಿಯಾಗಿ,
ನಿರ್ಮಿತರ ಗುರುವಿನ ಸಾಕ್ಷಿಯಾಗಿ, ನನ್ನ ಮಗನಾದ ಅಂಬರೀಷನಿಗೆ ಸೃಷ್ಟಿಯನ್ನು ಸಸಂತೋಷದಿಂದ ಆನಂದದಿಂದ ತಕರಾರಿಲ್ಲದೆ ಪ್ರೀತಿಯಿಂದ ತೆಗೆದುಕೊಂಡಿರ್ತೇವೆ.
ನನ್ನ ಮಗನಾದ ಅಮರೇಶನಿಗೆ ಸೃಷ್ಟಿಯನ್ನು ಸಸಂತೋಷದಿಂದ ಆನಂದದಿಂದ ತಂಟಿ ತಕರಾರಿಲ್ಲದೆ ಪ್ರೀತಿಯಿಂದ ತೆಗೆದುಕೊಂಡಿರ್ತೇವೆ. ಕೊಡ್ರಿ ಅವ್ರಿಗೆ.
ಬಾರಪ್ಪ.
ಅಂತ
ಹಂಗೆ ಹಿಡ್ಕೋ, ಹಂಗೆ.
ಹಂಗೆ ತೂ, ಹಂಗೆ ತೂ.
ಹಾಂ ತಗೋ.
ನೀನು ಮತ್ತೆ ತಗೋಬೇಕು.
ತಗೊಂಡು ಪಕ್ಕ ಇಟ್ಕೋ, ಪಕ್ಕದಾಗ ಇಟ್ಕೋರಿ.
ಹಾಂ, ಅದಕ್ಕೆ ಜಗಲಿ ಮೇಲೆ ಕೊಟ್ಬಿಡು. ಕಿಶೆದ ಇಟ್ಟು, ನೀ ಹಾಕೊಂಡು ನಿಂದ್ರು.
ಮ್ಯಾಲ ಕಿಶೆ ಇಟ್ಕೋರಿ
ಕಿಶೆದ ಇಟ್ಟು, ಕಿಶೆದ ಇಟ್ಕೋ. ಹಾಂ, ಕಿಶೆದ ಇಟ್ಟು. ಹಾಂ, ರೈಟ್. ಹಿಂದಾಡಿ ಹೋಗಿ ಜಗಳ ಮಾಡಕತ್ತಿ. ಕೊಡು, ಎರಿ ಇಟ್ಕೋ ಒಳಗೆ.
ಫೈನ್ ಇಟ್ಕೋ.
ನೀವು ಹ್ಯಾಂಗೆ ಮಾಡಿದ್ರೆ ಹಂಗೆ ಇದು ಲುಂಗಿ ಒಡ್ರು, ಲುಂಗಿಯರ್ ಒಡ್ರು, ಲುಂಗಿಯರ್ ಒಡ್ರು. ನೆರವೇರಿಸಿ ಗುರುವಿನ ಸಾಕ್ಷಿಯಾಗಿ,
ನಿರ್ಮಿತಿ ಗುರು ಹಿರಿಯರ ಸಾಕ್ಷಿಯಾಗಿ,
ನಾಲ್ವತ್ವಾಡು ಗುರುವಿನ ಸಾಕ್ಷಿಯಾಗಿ,
40 ಗುರು ಹಿರಿಯರ ಸಾಕ್ಷಿಯಾಗಿ, ನನ್ನ ಮಗಳಾದ ಸೃಷ್ಟಿಯನ್ನು ಅಮರೇಶನಿಗೆ ಸಸಂತೋಷ ಆನಂದದಿಂದ ಕಂಠ ಪ್ರೀತಿಯಿಂದ
ನನ್ನ ಮಗಳಾದ ಸೃಷ್ಟಿಯನ್ನು ಅಮರೇಶನಿಗೆ ಸಸಂತೋಷದಿಂದ ಆನಂದದಿಂದ ತಂಟಿ ತಕರಾರಿಲ್ಲದೆ ಪ್ರೀತಿಯಿಂದ ಅವರಿಗೆ ನಾವು ಕೊಟ್ಟಿರುತ್ತೇವೆ.
ದಾರಿಯಾಗಿ
ಹಾಂ, ಕೊಡ್ರಿ. ಕೊಟ್ಟು ಬಾಯಾಗ ಸಕ್ಕರೆ ಹಾಕಿ, ಸಕ್ಕರೆ ಬಿತ್ತು.
ಸಕ್ಕರೆ ನೀರು ಕೊಡ್ರಿ.
ಅದನ್ನ ಒಂದು ಇದ ಕಟ್ಕೊಂಡ್ಬಿಡ್ರಿ, ಬಾಯಿಗೆ ತಿನ್ರಿ. ಅದು ಕಟ್ಕೊಂಡ್ಬಿಡ್ರಿ.
ನೀ ಜಗಲಿ ಮೇಲೆ ಇಡ್ತೀಯ?
ನೀ ಜಗಲಿ ಮ್ಯಾಲ ಅದು ಅದನ್ನ ಇದ ಇಡೋದನ್ನ ಕಟ್ಟಿಡೋದು ಮತ್ತೆ. ಇದು
ನೀರು ಕುಡ್ತೀರ?
ನೋಡಿದ್ರಲ್ಲ ಯಾದಿ ಮಾಡುವಂಥ ಶಾಸ್ತ್ರ ಹೆಂಗತಿ ಇತ್ತು ಅಂತ ಹೇಳಿ. ನಿಮ್ಗೆ ಹೆಂಗೆ ಅನಿಸಿತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಕಡೆಗೆ ಇದೇ ಥರ ಮಾಡುವಂಥದ್ದು, ನಿಮ್ಮ ಕಡೆಗೆ ಏನಾದರೂ ಚೇಂಜಸ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿರಿ. ಗುರು ಹಿರಿಯರ ಸಮ್ಮುಖದೊಳಗೆ ಮತ್ತು ಗುರುಗಳ ಸಮ್ಮುಖದೊಳಗೆ ಯಾದಿ ಮಾಡಿದ್ದಾಯಿತು. ಇಲ್ಲೇನು ಸ್ಟೇಜ್ ಮ್ಯಾಗ ಇದ್ದಾರೆ ನೋಡ್ರಿ, ಹಾರನ ಸರಿಪಡಿಸ್ತಾ ಇದ್ದಾರಲ್ಲ ಅವರು ನಮ್ಮ ನಾಲ್ತೋಟದ ಗುರುಗಳು ರೀ ನೋಡ್ರಿ, ನಮ್ಮೂರು ಗುರುಗಳು. ಇವಾಗ ನಮ್ಮದು ತೊಟ್ಟಲ್ಕೆಲ್ಲ ಅವರೇ ಬಂದಿದ್ರಂತ, ಮುಂದೆ ನಮ್ಮ ಮಕ್ಳ ತೊಟ್ಲು ಕಾರಣಕ್ಕೂ ಕೂಡ ಅವರೇ ಬರ್ತಿದ್ರು. ಆ ಮಕ್ಕಳು ಫಂಕ್ಷನ್ಗೂ ಕೂಡ ಅವರೇ ಬಂದಿದ್ದು ಭಾಳ ಖುಷಿ ಆಯಿತು ನಮಗಂತೂ. ನೋಡ್ರಿ ವಿಡಿಯೋನ.
ಸವಿತಾ ಏ ಒಂದ್ ತಟ್ ತಟ್ ಅಂತ ಕಡ್ಕೋರಿ. ಅಯ್ಯೋ, ಕಸತನ ಕಸ್ಕೊತಾನೋ.
ಅಕ್ಕ
ಸೊಲ್ಲಾಪುರದಕ್ಕಿ ಮಗಳಿದು, ಅಲ್ಲಿಂತ ಅಕ್ಕಿ ಮಗಳು. ಚಂದಾಗ ತೆಗಿ, ಎಲ್ಲ ಬರ್ಬೇಕಾ ಅಕ್ಕ ಮಾಮಾರು. ಅಲ್ಲಿ ನಿಂದ್ರ, ಸ್ಟೇಟ್ ನಿಂದ್ರ, ಇಲ್ಲ ಅವ್ರ ಹೆಂಗ್ ತೆಗಿ.
ಬಲಗೈ ನೋಡ, ಬಲಗೈ ಯಾವಾಗ ಯಾ ಕೈ ಬಂತ ಹಿಂಗ್ ಹಿಂಗ್ ಇಡ್ಬೇಕೀಗ. ಈ ಕೈ ಕೈ ಈಗ ಹಿಂಗ್ ಇಡ್ಬೇಕು ಈಗ. ಈ ಕಡೆಗ ಈ ಕೈ ತೆಳ ಮಾಡ ಅಬ್ರೇಶೆ ಹಿಂಗ.
ಹಾ, ಇರ್ಲಿ ಸುಮ್ರಿ.
ಸರಿ ಸರಿ.
ಕೊಡ್ಬರ್ರಿ ಅವ್ರ ಕೈಯಾಗ.
ಹಂಗಲ್ಲ ಅಂಬ್ರಿ ಹಿಂಗ.
ಏ
ಈಗ ಗೆಡ್ಡಿ ಪಡ್ಡಿ ಅದೇ ತೆಗಿರಿ.
ಬ್ಯಾಡ್ರಿ. ಹ್ಞೂ ತಡ್ರಿ ಮತ್ತೆ ಫೋಟೋದವ್ ನಾವು ಹೇಳಾಗ ಒಂದು ಮಾಡೋದು ಮಾಡಾಗ ಒಂದು ಮೊದ್ಲಾರ ಹೇಳಿದ್ರ ಚಲೋ.
ಆಯ್ತು ಬಿಡಿ ತುಂಬ್ರಿ ಈಗ. ನಿಮ್ದೊಂದೈತೆ.
ಇರ್ಲಿ ಇರ್ಲಿ.
ಅವ್ರ ಕೈಯಾಗ ಕೊಡು.
ನಿಮ್ಮ ಕೈ ಕೊಡು.
ಕುಂದ್ರ ಸ್ಕೆಚ್.
ಕಾಣ್ತಾ ಇಲ್ಲ ನಾನು.
ಕಾಂತ.
ನೋಡಿ ಕಡೆ.
ಅಂಬರೀಶ್, ನಗು ಸ್ವಲ್ಪ.
ಒತ್ತಿಡ ಒತ್ತಿ.
ಏ ಬಾಯ್ ಬಿಡ ನೀನ, ಶಂಕರ್ ಪಳ ಐತೇನ್ ಬಾಯಾಗ?
ಹಂಗಲ್ಲ, ಯಾವಾಗ ಇಡ್ಬೇಕಾದ್ರೆ ಉಂಡೆ ಇಡ್ಬೇಕಾದ್ರಾಗ ಹಿಂಗಿರ್ತಲ್ಲ, ಹಿಂಗ್ ಹಿಡಿಬೇಕು, ಓಸು ಬರ್ತಾ ಹಿಂಗ.
ಹಾ ಹಾ.
ನಾಳೆ ಹಿಂಗ ಮಾಡ್ರಿ.
ಈಗ ಇನ್ನೊಂದು ಕೊಡ್ರಿ, ಇಡ್ತಾರ ಅವ್ರು.
ಕೈಯಾಗ ರಗಡದ ಅವ್ರಿ ಈಗ.
ಯಾಕಂದ್ರೆ ಬಿಟ್ಟು ಇನ್ನೊಂದು ಇಟ್ಟು.
ಹೇಳಿ.
ಆತ ಆಗ ನೀವ್ ಏನೇನ್ ಉಡಿ ಪಡಿ ತುಂಬಿಡ್ರಿ. ಅವ ಅಕ್ಕಿಗಳು ಹಾಕ್ಬೇಡ್ರಿ, ಉಡಿ ತುಂಬ್ರಿ.
ಹಾಂ, ಆತ್ ಆತ್ ಮಾಡಿ ನೋಡಿ ಹೊಡಪ್ಪ.
ಹಲೋ ತಮ್ಮ,
ಬರೀ ಫೋಟೋ ತಕ ಹಿಂಗ ಸೀದಾ ಇಡೋದು ಇಬ್ಬರನ್ನ.
ಹಲೋ ಹೇಳ್ರಿ.
ಜಂಪರ್ ಪೀಸ ಇದ್ರ ಮ್ಯಾಗ ಇಟ್ಕ ಹಣ್ಣಿನ ತಾಟನ್. ಹಂಗೆ ಮುಂದೆ ಇಡ. ಅಕ್ಕ ಹಿಂಗ ನೋಡ್ರಿ.
ಏ ಅಪ್ಪು, ಇಲ್ತಾ ಇಲ್ ತಮ್ಮ. ಅಪ್ಪ, ನನ್ ಬಲ್ಲಿ ತಮ್ಮ, ಸಾಯ್ಬೇಡ. ಇಲ್ಲ ಏ ಅಪ್ಪು, ಇಲ್ತಾ ಇಲ್ಲ, ನನ್ ಬಲ್ಲಿ ಬಾ, ನನ್ ಬಲ್ಲಿ. ಯಾರ ಬಲ್ಲಿ ಬರ್ಲ? ಇಲ್ತಾ ಐಶು.
ಇಲ್ಲ ಇಲ್ಲ.
ರೀ, ಈ ಕಡೆ ಇಡಿ ಬಾ.
ನೋಡ ಮತ್ತೆ ಎರಡನೇದಕ್ಕೆ ಅಕ್ಕ, ಆಕಿ ಮೂರನೇದಕ್ಕಿ, ನಾ ಲಾಸ್ಟ್, ಸೃಷ್ಟಿ ಅಪ್ಪಿ ಫಸ್ಟ್. ಟಿಲ್ಲು ಅಡ್ ಸರಿ ಸರಿ ಸರಿ.
ಅಣ್ಣ ಬಂದೆ, ಎಲ್ಲಿದಿ? ಬಂದೆ.
ಬಾರ.
ತಾಂಬ.
ಹಾ, ಬೆಳಗ್ರಿ ಬೆಳಗ್ರಿ.
ಅರ್ ತಾಂಬ.
ಫೋಟೋಗ್ರಾಫರ್ದನ್ ಗರಜೇ ಇಲ್ಲ.
ಮೂರಲ್ಕದ ಮತ್ತೆ ಇಲ್ಲಿ ಬಂದಿಲ್ಲ ಹೇಳಿದ.
ನಡೀತೈತ.
ಅಪ್ಪಿ ಸರಿ ಒಂದ್ ಸ್ವಲ್ಪ.
ತಮ್ಮಣ್ಣ ನೀವೇ ರೀ ಬರದ. ಈ ಕಡೆ ಸೈಡಿಗೆ ಬಂದು ನಿಂತ್ಬಿಡು. ಒಂದಿರ್ತೇವೆ.
ಸ್ನ್ಯಾಕ್ ಐತೆ.
ಅವರೊಬ್ರು ಬೆಳಗ್ಗೆ ಮುಗಿದ್ ಬಿಡ್ತೈತೆ. ನಮ್ಗೆ ನಮ್ಮ ಐದ್ನ ರೀ, ನಮ್ದು ಸ್ವಲ್ಪ ಬರ್ಬೇಕು. ಹುಡುಗಿಯರ ಏನು ಅಂತೀರಿ ಯಾರು ಈ ಸೃಷ್ಟಿ? ಹಾಂ, ನಾವು ಸ್ವಲ್ಪ ಸೈಡಿ ಸರಿನಾ ಕೈ ತಗ್ಗಿಸುವ ಮುಖ ಕಾಣುತ್ತೆ.
ಹುಡುಗ ಎಷ್ಟ್ ಚಂದ ನಗಾಕತ್ತಾನ ನೋಡು.
ತಗೋರಿ ಕಳ್ಸತ್ತೆ.
ಮಾತಾಡು ಕಾಕಾಗ, ಆರಾಮದಿರಿ ನಂದು? ಹಾ, ಹೋಗು. ಓಕೆ, ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.